ವಾರ್ತೆಗಳ ವಿವರ. ರಾಜ್ಯ ಸರ್ಕಾರ ಅಲ್ಪಸಂಖ್ಯಾತ ತುಷ್ಟೀಕರಣ ನೀತಿ ಅನುಸರಿಸ್ತಾ ಇದೆ. ಇದರಿಂದ ಇತ್ತೀಚೆಗೆ ರಾಜ್ಯದಲ್ಲಿ ಅಶಾಂತಿ ಕೃತ್ಯಗಳು ಹೆಚ್ಚಾಗ್ತಾ ಇವೆ ಎಂದು ಲೋಕಸಭಾ ಸದಸ್ಯ ಬಿ.ವೈ.ರಾಘವೇಂದ್ರ ಆರೋಪಿಸಿದ್ದಾರೆ. ದಾವಣಗೆರೆ ಜಿಲ್ಲೆ ಚನ್ನಗಿರಿಯ ನಲ್ಲೂರಿನಲ್ಲಿ ಚೂರಿ ಇರಿತದಿಂದ ಗಾಯಗೊಂಡ ಶಿವಮೊಗ್ಗದ ಸರ್ಕಾರಿ ಮೆಗ್ಗಾನ್ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿರುವ ಬಜರಂಗದಳ ಸಂಘಟನೆಯ ಕಾರ್ಯಕರ್ತರನ್ನ ಶನಿವಾರ ಸಂಸದ ಬಿ.ವೈ.ರಾಘವೇಂದ್ರ ಅವರು ಭೇಟಿಯಾಗಿ ಸಾಂತ್ವನ ಹೇಳಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ರಾಮನವಮಿ ಹಿನ್ನೆಲೆಯಲ್ಲಿ ಪಾನಕ ಕೋಸಂಬರಿ ಹಂಚಿದ್ದ ಯುವಕನಿಗೆ ಅನ್ಯ ಕೋಮಿನ ಯುವಕರು ಚೂರಿ ಇರಿದಿರೋದ್ರಿಂದ ನಿಜಕ್ಕೂ ಖಂಡನೀಯ. ತಪ್ಪಿತಸ್ಥರ ವಿರುದ್ಧ ಕಠಿಣ ಕ್ರಮ ಕೈಗೊಳ್ಳಬೇಕೆಂದು ಆಗ್ರಹಿಸಿದರು.
ಕೈ ತೆಗಿಯೋ ಗುರು, ಫ್ರೇಮಿಗೆ ಬರ್ತೈತಲ್ಲ ನಂಗೆ ವೈಟ್ ಮುಂದೆ ಬಂದ್ರೆ ನನಗೆ ಸಿಗಲ್ಲ. ಅಷ್ಟು ವೈಡಲ್ಲಿದ್ರೆ ಕ್ಲಿಯರ್ ಸಿಗಲ್ಲ.
ಇಲ್ಲಿ ಕೈ ಇಲ್ಲಿ ಕುತ್ತಿಗೆಗೆಲ್ಲ ಹೊಡೆದಿದ್ದಾರೆ. ಇವರು ಅವ್ರ ತಾಯಿನ
ಇಲ್ಲಿ ಇಲ್ಲ, ತೆಗಿಬೇಡ. ಯಾಕೆ ಪೊಲೀಸ್ ಮಜಾ ಮಾಡ್ಕೊಂಡಿಲ್ವ ಅದನ್ನೆಲ್ಲ? ಇಲ್ಲ, ಇದನ್ನ
ಎಲ್ಲ ತಗೊಂಡೋಗಿಲ್ಲ. ಇವ್ರ ಮೇಲೇನೆ ಕೇಸ್ ಮಾಡಿದ್ದಾರೆ ಒಂದು. ಇವ್ರ ಮೇಲೆ 307 ಈಗ ಏನು ಹೊಸ 3 ಜನ
ದಳದ ಕಾರ್ಯಕರ್ತ
ಹಾಸ್ಪಿಟಲ್ ಅಡ್ಮಿಟ್ ಆಗಿದ್ರು.
ಹೊಟ್ಟೆಗೆ ಚಾಕುವಿಂದ ಇರಿತವನ್ನ ಮಾಡುವಂತ ಕೆಲಸವನ್ನು ಕೂಡ ಕೆಲವು ಅಲ್ಪಸಂಖ್ಯಾತ ಹುಡುಗರುಗಳು ಮಾಡಿದ್ದಾರೆ. ದೇವರಿಂದ ಜೀವದಿಂದ ಅಪಾಯದಿಂದ ಹೊರಗೆ ಬಂದಿದ್ದೇನೆ. ಇನ್ನಿಬ್ರು ಆಕಾಶ್ ಮತ್ತೆ ಹನುಮಂತ ಅಲ್ಲಿ ಚನ್ನಗಿರಿಲಿ ಅಡ್ಮಿಟ್ ಆಗಿದ್ದಾರೆ. ಒಂದು ನೋವಿನ ಸಂಗತಿ ಅಂದ್ರೆ ಇದು, ನಾ ಗೃಹ ಸಚಿವ ನಾನು ವಿನಂತಿ ಮಾಡ್ಕೊಂತೀನಿ, ಇವತ್ತು ಹಲ್ಲೆ ಆದಂತ ವ್ಯಕ್ತಿಯ ಮೈ ಮೇಲೆ ಹಾಕಂತ ರಕ್ತದ ಬಟ್ಟೆ ಇರ್ಬೋದು ಎಲ್ಲದೂ ಕೂಡ ಪಾಪ ಆ ತಾಯಿ ಇಲ್ಲೇ ಆ ಚೀಲದಲ್ಲಿ ಕಟ್ಕೊಂಡು ಅಲ್ಲಿದ್ದಾಳೆ. ಅಂದ್ರೆ ಮಾಜರ್ ಮಾಡುವಂತ ಕೆಲಸ ಆಗ್ಲಿ, ಹೇಳಿಕೆ ತೆಗೆದುಕೊಳ್ಳುವಂತ ಕೆಲಸ ಆಗ್ಲಿ, ಯಾವುದು ಆಗದೆ ಕೌಂಟರ್ ಕೇಸನ್ನು ಬುಕ್ ಮಾಡುವಂತ ಪ್ರಯತ್ನ ಆಗಿದೆ. ಅಂದ್ರೆ ಈ ರೀತಿ ಪದೇ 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 ಅಲ್ಪಸಂಖ್ಯಾತರನ್ನ ತೃಪ್ತಿ ಮಾಡ್ಬೇಕು ಅಂತೇಳಿ ಈ ರೀತಿಯಂತ ಪ್ರಯತ್ನಗಳು ಏನ್ ಮಾಡ್ತೀರ ಅದ್ರ ಪ್ರತಿಫಲ ಇವತ್ತು ನಿನ್ನೆ ಹುಬ್ಬಳ್ಳಿ ಒಳಗೆ ನಮ್ಮ ನೇಹ ಅಂತ ಒಬ್ಬ ಹೆಣ್ಮಕ್ಳನ್ನು ಕೂಡ ಬಲಿ ಕೊಟ್ಟಾಯ್ತು. ಹಾಗೆ ಈ ರೀತಿಯಂತ ತುಷ್ಟೀಕರಣ ರಾಜಕಾರಣ ಚುನಾವಣೆ ಸಂದರ್ಭದಲ್ಲಿ, ಚುನಾವಣೆ ನಂತರವೂ ಕೂಡ ಮಾಡುವಂತ ಪ್ರಯತ್ನ ಇದೆ ಆಗ್ತಾ ಇದೆ. ಇವರ ಪ್ರಯತ್ನ ಫಲವಾಗಿ ಈ ರೀತಿಯಂತ ನಮ್ಮ ಅಲ್ಪಸಂಖ್ಯಾತರಲ್ಲಿರುವಂತಹ ಕೆಲವು ಈ ರೀತಿಯಾದ ಕಿಡಿಗೇಡಿಗಳು ಈ ರೀತಿಯಾದ ತಪ್ಪುಗಳನ್ನ ಮಾಡ್ತಾ ಇದ್ದಾರೆ. ಹಾಗಾಗಿ ನಮ್ಮ ಹಿಂದೂ ಸಮಾಜ ಇದು ಯಾವುದು ಕೂಡ ಸಹಿಸಿಕೊಳ್ಳೋ ಸ್ಥಿತಿಯಲ್ಲಿ ಇಲ್ಲ. ಇವತ್ತು ಎಲ್ಲದೂ ಕೂಡ ನೋಡ್ತಾ ಇದ್ದಾರೆ. ಕಾನೂನನ್ನ ಕೈ ತೆಗೆದುಕೊಳ್ಬಾರ್ದು, ನಮ್ಮದೇ ಆದಂತಹ ಸಂವಿಧಾನ ಇದೆ ಅಂತೇಳಿ ಗೌರವಪೂರ್ವಕ ನಡ್ಕೊಂತಾ ಇದ್ದಾರೆ. ಅದು ಹಿಂದೂಗಳ ಒಂದು ವೀಕ್ನೆಸ್ ಅಂತ ಹೇಳಿ ಈ ಕಾಂಗ್ರೆಸ್ ಸರ್ಕಾರ ಏನೋ ಅನ್ಕೊಳ್ದೆ ಅದು ಸರಿಯಾದ ಒಂದು ಉತ್ತರವನ್ನ ಈಗಾಗಲೇ ದೇಶದಲ್ಲಿ ಕಾಂಗ್ರೆಸ್ ಪಕ್ಷ ಕೊಟ್ಟಾಗಿದೆ. ಕರ್ನಾಟಕದಲ್ಲಿ ಸ್ವಲ್ಪ ಉಸಿರಾಡ್ತಾ ಇದ್ದಾರೆ. ಇಲ್ಲೂ ಕೂಡ ಆ ದಿನಗಳು ದೂರ ಇಲ್ಲ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.